ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಫಿನಾಲೆ ನಡೆಯೋದಕ್ಕೆ ಇನ್ನು ಜಸ್ಟ್ ಎರಡು ವಾರ ಮಾತ್ರ ಬಾಕಿ ಇದೆ. ಹದಿನೈದು ದಿನ ಮುಗಿತಾ ಇದ್ದಂತೆ ಅದರ ನೆಕ್ಸ್ಟ್ ವಾರವೇ Bigg boss ಫಿನಾಲೆ ನಡೆಯಲಿದೆ. ಹೀಗಾಗಿ ಕೊನೆ ಹಂತಕ್ಕೆ ಬಂದು ನಿಂತಿರೋ Bigg boss ಮನೆಯಲ್ಲಿ ಬಿಗ್ ಎಲಿಮಿನೇಷನ್ ನಡೆಯಲಿದೆ. ಬಹುಶಃ ಬಿಗ್ ಬಾಸ್ನ ಇತಿಹಾಸದಲ್ಲಿ ಹಿಂದೆಂದೂ ನಡೆಯದ ಎಲಿಮಿನೇಷನ್ ಈ ಬಾರಿ ನಡೆಯಲಿದೆ. Bigg boss ಆಟ ಮುಗಿಸ್ಲೇಬೇಕು ಅಂದ್ರೆ Bigg boss ಕೂಡ ಇಂಥದೊಂದು ನಿರ್ಧಾರ ಕೈಗೊಳ್ಳಲೇಬೇಕಿತ್ತು. ಹೀಗಾಗಿ ಈ ಬಾರಿ ಅತಿದೊಡ್ಡ ಎಲಿಮಿನೇಷನ್ ಪ್ರಕ್ರಿಯೆಗೆ Bigg boss ಚಾಲನೆ ನೀಡಿದೆ. ಈ ಬಗ್ಗೆ ವಿವರವಾಗಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಅಂದ್ರೇನೆ ಹಾಗೆ, ಯಾವ ಟೈಮ್ನಲ್ಲಿ ಯಾವ ನಿರ್ಧಾರ ಹೊರಬೀಳುತ್ತೋ, ಯಾವಾಗ ಏನೇನ್ ಬದಲಾವಣೆ ಆಗುತ್ತೋ ಹೇಳೋದಿಕ್ಕಾಗಲ್ಲ. Bigg boss ಮನೆಯಲ್ಲಿ ನಾವು ನೀವು ಅಂದ್ಕೊಂಡಿದ್ದು ಯಾವತ್ತೂ ನಡೆಯಲ್ಲ. ಇವರು ಫೈನಲ್ಗೆ ಹೋಗ್ತಾರೆ, ಇವರೇ ಕಪ್ ಗೆಲ್ತಾರೆ ಅಂದ್ಕೊಂಡಿದ್ರು ಸಹ ಆಗಿಲ್ಲ. ಬಿಗ್ ಬಾಸ್ನ ಲೆಕ್ಕಾಚಾರವೇ ಬೇರೆ. ಅಂತಿಮವಾಗಿ ಜನರ ನಿರ್ಧಾರದ ಜೊತೆ ತಮ್ಮ ಲೆಕ್ಕಾಚಾರಕ್ಕೆ ಅನುಗುಣವಾಗಿ ಕೆಲವೊಂದಿಷ್ಟು ಬದಲಾವಣೆಯನ್ನ ಮಾಡ್ತಾರೆ. ಇದು ಪ್ರತಿ ಸೀಸನ್ನಲ್ಲೂ ನಡೆಯೋದೆ. ಆದ್ರೆ ಈ ಬಾರಿ ಟಿಆರ್ಪಿ ಓಟದಲ್ಲಿ ಸಿಕ್ಕಾಪಟ್ಟೆ ಮುಂದಿರೋ ಸೀಸನ್ ಹನ್ನೊಂದರಲ್ಲಿ ಬಿಗ್ ಬಾಸ್ನ ಕೆಲವೊಂದಿಷ್ಟು ರೂಲ್ಸ್ಗಳೇ ಬ್ರೇಕ್ ಆಗಿ ಹೋದ್ವು. ಅದನ್ನು ಯಾವ ಸ್ಪರ್ಧಿ ಮಾಡಿದ್ದಲ್ಲ, ಬಿಗ್ ಬಾಸ್ನವರೇ ಟಿಆರ್ಪಿ ಆಟಕ್ಕಾಗಿ ಬ್ರೇಕ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಎಲಿಮಿನೇಷನ್ ಪ್ರಕ್ರಿಯೆ. ಬಿಗ್ ಬಾಸ್ನ ಒಟ್ಟು ಹತ್ತು ಸೀಸನ್ನಲ್ಲಿ ಒಂದು ಬಾರಿ ಮಾತ್ರ ನಾಮಿನೇಷನ್ ಪ್ರಕ್ರಿಯೆ ಇರ್ತಿರ್ಲಿಲ್ಲ. ಮೂರನೇ ವಾರದಲ್ಲೋ ಅಥವಾ ನಾಲ್ಕನೇ ವಾರದಲ್ಲೋ ಇಂತಹದೊಂದು ಗುಡ್ ನ್ಯೂಸ್ ಕೊಡ್ತಾ ಇದ್ರು. ಅದನ್ನ ಬಿಟ್ರೆ ಎಲ್ಲಾ ವಾರದಲ್ಲೂ ಒಂದೊಂದು ವಿಕೆಟ್ ಹೋಗ್ತಾನೆ ಇರ್ತಾ ಇತ್ತು. ಬೇರೆ ಸೀಸನ್ಗೆ ಹೋಲಿಸಿಕೊಂಡ್ರೆ ಈ ಹೊತ್ತಿಗೆ ಆರರಿಂದ ಏಳು ಸ್ಪರ್ಧಿಗಳು ಮಾತ್ರ Bigg boss ಮನೆಯಲ್ಲಿ ಇರಬೇಕಿತ್ತು. ಆದ್ರೆ ಈ ಬಾರಿ ಇರೋದು ಬರೋಬ್ಬರಿ ಹತ್ತು ಮಂದಿ. ಆತ್ಮೀಯರೇ, ಈ ಬಾರಿ ಬಿಗ್ ಬಾಸ್ ನಲ್ಲಿ ನಾಲ್ಕು ಬಾರಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಹದಿಮೂರು ವಾರದಲ್ಲಿ ನಾಲ್ಕು ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ನಾಲ್ವರು ಸೇವ್ ಆಗಿದ್ದಾರೆ. ಇದಕ್ಕೆ ಕಾರಣ ಟಿಆರ್ಪಿ ಅನ್ನೋ ಆಟ. ಸದ್ಯಕ್ಕೆ ಬಿಗ್ ಬಾಸ್ ನಲ್ಲಿ ಒಳ್ಳೆ ಟಿಆರ್ಪಿ ಬರ್ತಾ ಇದೆ. ಒಂದ್ ವೇಳೆ ಇರೋ ಸ್ಪರ್ಧಿಗಳನ್ನ ಹೊರ ಹಾಕಿದ್ರೆ ಎಲ್ಲಿ ಈ ಟಿಆರ್ಪಿ ಬಿದ್ದು ಹೋಗುತ್ತೋ, ಎಲ್ಲಿ ಆಟದ ಮಜಾ ಕಮ್ಮಿ ಆಗುತ್ತೋ ಅಂತ ಸ್ಪರ್ಧಿಗಳನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಈ ವಾರ ಕೂಡ ನಾಮಿನೇಷನ್ ಪ್ರಕ್ರಿಯೆ ಇಲ್ಲ. ವಾರದ ಮೊದಲ ದಿನವೇ ವೋಟಿಂಗ್ ಪೋಲ್ ಬಂದ್ ಮಾಡಿದ್ದಾರೆ. ಅಲ್ಲಿಗೆ ಈ ವಾರವೂ ಎಲ್ಲಾ ಸ್ಪರ್ಧಿಗಳು ಸೇಫ್ ಅಂದಂಗಾಯ್ತು. ಸದ್ಯಕ್ಕೆ Bigg boss ಮನೆಯಲ್ಲಿ ಹತ್ತು ಸ್ಪರ್ಧಿಗಳಿದ್ದು ಮೂರು ವಾರದ ಆಟ ಮಾತ್ರ ಬಾಕಿ ಇದೆ. ಇದರಲ್ಲಿ ಎರಡು ವಾರ ಮಾತ್ರ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಎರಡು ವಾರದಲ್ಲಿ ಒಬ್ಬೊಬ್ಬರು ಹೊರ ಹೋದ್ರೂ ಒಟ್ಟು ಎಂಟು ಮಂದಿ ಉಳಿತಾರೆ. ಹೀಗಾಗಿ ಒಂದೇ ವಾರದಲ್ಲಿ ಮೂರ್ನಾಲ್ಕು ಮಂದಿ ನಾಮಿನೇಷನ್ ಮಾಡೋದಕ್ಕೆ Bigg boss ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಮುಂದಿನ ವಾರ ಅಥವಾ ನೆಕ್ಸ್ಟ್ ವೀಕ್ ಒಂದೇ ದಿನದಲ್ಲೇ ಮೂರ್ನಾಲ್ಕು ಮಂದಿ ಹೊರ ಹೋದ್ರೂ ಡೌಟ್ ಇಲ್ಲ. ಆತ್ಮೀಯರೇ, Bigg boss ಆಟದ ಪ್ರಕಾರ ಕೊನೆ ವಾರದಲ್ಲಿ ಮಾತ್ರ ಐದು ಮಂದಿ ಉಳಿದಿರ್ತಾರೆ. ಇಷ್ಟು ವರ್ಷ ನಡ್ಕೊಂಡು ಬಂದಿದ್ದು ಕೂಡ ಹೀಗೇನೆ, ಈ ಬಾರಿಯೂ ಇದೇ ಆಗೋದು. ಕೊನೆ ವಾರದಲ್ಲಿ ಐದು ಮಂದಿ ಮಾತ್ರ ಉಳಿಬೇಕು. ಐದು ಮಂದಿ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಎರಡು ವಾರದಲ್ಲಿ ಐದು ಮಂದಿಯನ್ನ ಹೊರ ಹಾಕಬೇಕಿದೆ. ಈ ಬಾರಿ ಐದು ಹುಡುಗಿರು ಐದು ಹುಡುಗರು ಉಳ್ಕೊಂಡಿದ್ದಾರೆ. ಇದರಲ್ಲಿ ಹನುಮಂತ, ಮಂಜು, ತ್ರಿವಿಕ್ರಮ, ರಜತ್ ಟಾಪ್ ಫೈವ್ ನಲ್ಲಿ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಾಲ್ವರು ಹುಡುಗರು ಟಾಪ್ ಫೈವ್ಗೆ ಹೋದ್ರೆ ಹುಡುಗಿರಲ್ಲಿ ಒಬ್ರು ಮಾತ್ರ ಈ ಗುಂಪಿಗೆ ಸೇರಿಕೊಳ್ಳಲಿದ್ದಾರೆ. ಹೀಗಾಗಿ ನಾನೇ ಡಾನ್, ನಾನೇ ದೊಡ್ಡ ಪಂಟರ್ ಅಂದ್ಕೊಂಡವರಿಗೂ ನಡುಕ ಶುರುವಾಗಿದೆ. ಗೌತಮಿ, ಭವ್ಯ, ಐಶ್ವರ್ಯ ಹಾಗೂ ಮೋಕ್ಷಿತಾಗೆ ನಡುಕ ಶುರುವಾಗಿದೆ. ಮುಂದಿನ ವಾರ ಅಥವಾ ಅದರ ಮುಂದಿನ ವಾರದಲ್ಲಿ ಒಬ್ರನ್ನ ಬಿಟ್ಟು ಉಳಿದ ಎಲ್ಲರೂ ಕೂಡ ಹೊರ ಹೋಗೋದು ಖಾಯಂ. ಆತ್ಮೀಯರೇ, ನಿಮ್ಮ ಪ್ರಕಾರ ಟಾಪ್ ಫೈವ್ ನಲ್ಲಿ ಯಾರಿರ್ಬೇಕು, ಯಾರು ಹೊರ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.